ಹಲೋ ಗೈಸ್, ಇವತ್ತಿನ ಪ್ರಮುಖ ಪಂದ್ಯ ಬುಲ್ಸ್ ವರ್ಸಸ್ ತಮಿಳ್ ತಲೈವಾಸ್ ಪಂದ್ಯ ಈಗ ಮುಕ್ತಾಯವಾಗಿದೆ. ಇನ್ನು ಗೆದ್ದು ದೊಡ್ಡ ವಿಶ್ವ ದಾಖಲೆ ಬರೆದ ಬೆಂಗಳೂರು ಬುಲ್ಸ್. ಇನ್ನು ಫುಲ್ ಟೈಮ್ ಸ್ಕೋರ್ ನೋಡೋದಾದರೆ ನೋಡ್ಬೋದು, ಬುಲ್ಸ್ ತಂಡ 38, ಇನ್ನು ತಮಿಳ್ ತಲೈವಾಸ್ ತಂಡ 37 ಅಂಕ ಗಳಿಸಿದೆ. ಹೀಗಾಗಿ ಒಂದು ಅಂಕದಿಂದ ನಾವು ಗೆದ್ವಿ. ಯಾಕಂದರೆ ಕೊನೆಗೂ ನಮಗೆ ಈಗ ಗೆಲುವು ಮುಖ್ಯ ಆಗಿತ್ತು. ಹೀಗಾಗಿ ನಮ್ಮ ತಂಡ ಇದೀಗ ಕಳೆದ ಬಾರಿ ನಾವು UP ಯೋಧ ವಿರುದ್ಧ ಒಂದು ಅಂಕದಿಂದ ಸೋತಿದ್ವಿ. ಬಟ್ ಅದೇ ರೀತಿಯಾಗಿ ನಾವು ಈಗ ಗೆದ್ದಿದ್ದು ಕೂಡ ಒಂದು ಅಂಕದಿಂದ ತಮಿಳ್ ತಂಡದ ವಿರುದ್ಧ ತಮಿಳುನಾಡಿನಲ್ಲಿ ಈಗ ನಾವು ಗೆದ್ದು ವಿಶ್ವ ದಾಖಲೆ ಬರೆದಿದೆ. ಇನ್ನು ಬುಲ್ಸ್ ತಂಡದ ಪರ Bharat ಅವರು ಸೂಪರ್ 10 ಗಳಿಸಿಕೊಂಡ್ರೆ, ಇನ್ನು ಟ್ಯಾಕಲ್ನಲ್ಲಿ ಏನಪ್ಪ ಅಂದರೆ ನೋಡ್ಬೋದು, Surjeet Singh ಮತ್ತು ಪ್ರತೀಕ್ ಅವರು ಇದೀಗ 4 ಟ್ಯಾಕಲ್ ಪಾಯಿಂಟನ್ನು ಗಳಿಸಿಕೊಂಡ್ರು. ಹೀಗಾಗಿ ಬುಲ್ಸ್ ತಂಡ ಕೊನೆಗೂ ಈಗ ಹೊಸ ವರ್ಷಕ್ಕೆ ಅಭಿಮಾನಿಗಳಿಗೆ ಹೊಸ ಗಿಫ್ಟ್ ನೀಡಿದೆ. ಇನ್ನು ಕೊನೆಗೆ ಬಾಯಿಗೆ ಬರೆಸಿ ಈ ಒಂದು ಪಂದ್ಯ ಗೆದ್ದಿದೆ ಅಂತ ಹೇಳ್ಬೋದು. Then ನಾವು ಕೊನೆಯದಾಗಿ ಈಗ ಬ್ಯಾಕ್ ಟು ಬ್ಯಾಕ್ ಬೋನಸ್ ಮತ್ತು ಅದೇ ರೀತಿಯಾಗಿ ತಮಿಳ್ ತಲೈವಾಸ್ ತಂಡವನ್ನು ಆಲ್ಔಟ್ ಮಾಡೋದ್ರ ಮುಖಾಂತರ ಗೆದ್ದು ಐತಿಹಾಸಿಕ ವಿಶ್ವ ದಾಖಲೆ ಬರೆಯಿತು. ಕೊನೆಯದಾಗಿ ನಾವು ಅಜಿಂಕ್ಯ ಪವಾರ್ ಅವರನ್ನು ಕೂಡ ಇಲ್ಲಿ ನಾವು ಟ್ಯಾಕಲ್ ಮಾಡಿದ್ವಿ. ಹೀಗಾಗಿ ನಮಗೆ ಈ ಒಂದು ಟ್ಯಾಕಲ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಒಂದು ವೇಳೆ ಅಜಿಂಕ್ಯ ಪವಾರ್ ಅಲ್ಲಿ ಏನಾದರೂ ಪಾಯಿಂಟ್ ತಂದರೆ ನಮ್ಮ ತಂಡ ಸೋಲುವ ಸಾಧ್ಯತೆ ಕೂಡ ಇತ್ತು. ಹೀಗಾಗಿ ಅಜಿಂಕ್ಯ ಪವಾರ್ ಅವರನ್ನು ಟ್ಯಾಕಲ್ ಮಾಡುವ ಮೂಲಕ ನಮ್ಮ ಬುಲ್ಸ್ ತಂಡ ಗೆಲುವಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.